ಬಸ್ ಎಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ನಿಮಗೇನಾದರೂ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬರ್ಸ್ ಅದೇ ರೀತಿಯಾಗಿ ಯಾವ ರೀತಿ ಇನ್ಕ್ರೀಸ್ ಆಗಬೇಕು, ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗಿದ್ದರೆ ಅದೇ ರೀತಿಯಾಗಿ ಒಂದು ಸಬ್ಸ್ಕ್ರೈಬರ್ಸಿಂದ ಡೈಲಿ ಒಮ್ಮೆಲೆ ಒಂದು 2 ದಿನದಲ್ಲಿ 1000 ಸಬ್ಸ್ಕ್ರೈಬರ್ಸ್ನ ಯಾವ ರೀತಿ ರೀಚ್ ಮಾಡೋದು ಅನ್ನೋದನ್ನು ನಾನು ನಿಮಗೆ simple tricks ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದು ಯಾವ ರೀತಿ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆದರೆ, ಅದೇ ರೀತಿ ವಾಚ್ ಟೈಮ್ ಆದರೆ ನಿಮಗೆ ಯೂಟ್ಯೂಬ್ನಲ್ಲಿ ಮಾನಿಟೈಸೇಷನ್ ಅಪ್ಲೈ ಮಾಡಲಿಕ್ಕೆ easy ಆಗುತ್ತೆ. ಅದು ಯಾವುದರಿಂದ ಆಗತ್ತೆ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಾರೋ ಹೊಸಬರಾಗಿದ್ದರೆ ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಯೂಟ್ಯೂಬ್ನಲ್ಲಿ ಯಾವ ರೀತಿ ಮಾನಿಟೈಸೇಷನ್ ಅಪ್ಲೈ ಮಾಡೋದಂತೆಲ್ಲ ನಾನು ನಿಮಗೆ ಮೊದಲೇದಾಗಿ ನನ್ನ ಚಾನಲ್ನಲ್ಲಿ ವೀಡಿಯೋಸ್ಗಳಿವೆ ನೋಡ್ಬೋದು. ಅದೇ ರೀತಿ ಸಬ್ಸ್ಕ್ರೈಬರ್ಸ್ ಗೇನ್ ಆಗಲಿಕ್ಕೆ ಏನೆಲ್ಲ ಟ್ರಿಕ್ಸ್ಗಳಿವೆ ಅಂತ ಹೇಳಿದರೆ, ಮೊದಲೇದಾಗಿ ಎಸ್ ಆಬ್ವಿಯಸ್ಲಿ ಬರೋದೇನಪ್ಪ ಅಂತ ಹೇಳಿದರೆ, ನಮ್ಮ ಒಳ್ಳೆ ಯೂಟ್ಯೂಬರ್ಸ್ಗಳು ಯಾರ್ಯಾರು ಇರ್ತಾರಲ್ಲ ಮೇನಾಗಿ ಅವರ ಚಾನಲ್ಗೆ ಹೋಗಬೇಕು. ಚಾನಲಲ್ಲಿ ಯಾವುದು ವೀಡಿಯೋಸ್ ಹೆಚ್ಚಿನದಾಗಿ ವ್ಯೂಸ್ ಆಗಿದೆ ಅನ್ನೋದನ್ನು ಮೊದಲೇದಾಗಿ ನೋಡಿಕೊಂಡು ಅಲ್ಲಿ ಕಮೆಂಟ್ ಮೂಲಕ ಹೋಗ್ಕೊಂಡು ಕಮೆಂಟಲ್ಲಿ ಕಮೆಂಟ್ ಮಾಡಬೇಕು. ಯಾವುದಾದ್ರೂ ಒಂದು ಕಮೆಂಟ್ನ ಮಾಡಿಕೊಂಡು ರೆಫರ್ ಮಾಡಬೇಕಷ್ಟೇ ಬಿಟ್ಟರೆ ಸಬ್ಸ್ಕ್ರೈಬರ್ಸ್ನ ಈಸಿಯಾಗಿ ಇನ್ಕ್ರೀಸ್ ಮಾಡಲಿಕ್ಕೆ ಒಮ್ಮೆಲೆ ಏನಾಗಲ್ಲ, ಒಮ್ಮೆಲೆ ಏನು 1000 2000 ಸಬ್ಸ್ಕ್ರೈಬರ್ಸ್ ಏನಾಗಲ್ಲ, ನಿಧಾನವಾಗಿ ಡೈಲಿ ಡೈಲಿ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. 4, 5, 10, 15, 50, 60 ಅಂತ ಈಸಿಯಾಗಿ ಸಬ್ಸ್ಕ್ರೈಬರ್ಸ್ನ ಇನ್ಕ್ರೀಸ್ ಗೇನ್ ಮಾಡ್ಕೊಳ್ತಾ ಹೋದರೆ ಒಮ್ಮೆಲೆ ಏನು ಯಾವುದೇ ರೀತಿಯ ಏನೇ ಆದರೂ ಕೂಡ ಪ್ರಯತ್ನ ಕೂಡ ಒಮ್ಮೆಲೆ ಏನಾಗಲ್ಲ, ಸ್ಲೋ ಆಗಿ ನಿಧಾನವಾಗಿ ಆಗ್ತಾ ಹೋಗುತ್ತೆ. ಯಾವುದಾದ್ರೂ ಒಂದು ಮೇನ್ ನಂದು ಏನಪ್ಪ ಅಂತೇಳಿ ಸ್ಪೋರ್ಟ್ಸ್ ಚಾನಲ್ ಆಗಿರೋದ್ರಿಂದ ನಮ್ಮ ಸಾಗರ್ ಬ್ರೋ ಅಂದರೆ ಸಾಗರ್ ಸ್ಟೋರೀಸ್ನ ಹೋಗ್ಕೊಂಡು ಅಲ್ಲಿ ಏನಾದರೂ ಕಮೆಂಟ್ ಮಾಡಿದರೆ ಅಲ್ಲಿಂದ ಒಬ್ಬರಿಂದ ಒಬ್ಬರಿಗೆ ಹೊರಡ್ಕೊಳ್ತಾ ಹೊರಡ್ಕೊಳ್ತಾ ಹೋದಾಗೆ ಒಬ್ಬರಿಂದ ಸಬ್ಸ್ಕ್ರೈಬರ್ಸ್ನ ಇನ್ಕ್ರೀಸ್ ಆಗಿದೆ. ನಾನು ನಿಮ್ಮ ಚಾನಲ್ಗೆ ಮಾಡ್ತೇನೆ, ನೀವು ಕೂಡ ನನ್ನ ಚಾನಲ್ಗೆ ಮಾಡಿ ಅಂತ ಹೇಳ್ತಾ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡಿಕೊಂಡು ಸಿಕ್ಕಾಪಟ್ಟೆ easy ಮೆಥಡಲ್ಲಿ ಮಾಡ್ಬೋದಾಗಿದೆ ಅಂತಲೇ ಹೇಳ್ಬೋದಾಗಿದೆ. ಯಾರಾದರೂ ಕಂಟೆಂಟ್ ಕ್ರಿಯೇಟರ್ ಅದೇ ರೀತಿಯಾಗಿ ಒಳ್ಳೊಳ್ಳೆ ಬಿಗ್ ಬಿಗ್ ಯೂಟ್ಯೂಬರ್ಸ್ಗಳ ಇದ್ದರೆ ಮೇನಾಗಿ ಅವ್ರದ್ದು ಮೇನ್ ಯಾವುದು ಒಳ್ಳೆ ವ್ಯೂಸ್ ಹೋಗಿದೆ ಅಲ್ಲಿ ಹೋಗ್ಕೊಂಡು ಕಮೆಂಟ್ ಸೆಕ್ಷನ್ಗೆ ಹೋಗಿದ್ರೆ ಅಲ್ಲಿ ಏನೇನೆಲ್ಲ ಕಮೆಂಟ್ಸ್ ಮೂಲಕ ಅವ್ರಿಗೆ ರಿಪ್ಲೈ ಕೊಡ್ಬೋದು, ಅವ್ರಿಗೆ ಮತ್ತೆ ಮೆಸೇಜ್ ಮಾಡ್ಬೋದು. ಇದೆಲ್ಲ simple tricks ಮೂಲಕ ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡಿಕೊಂಡ್ರೆ 1000 ಸಬ್ಸ್ಕ್ರೈಬರ್ಸ್ ಆದಮೇಲೆ ಈಸಿಯಾಗಿ ಮಾನಿಟೈಸೇಷನ್ ಅಪ್ಲೈ ಮಾಡಲಿಕ್ಕೆ ಆಗುತ್ತೆ. ಮೇನಾಗಿ ಸಬ್ಸ್ಕ್ರೈಬರ್ಸ್ 1000 ಆಗಲೇಬೇಕು, ಇಲ್ದಿರ ಮಾನಿಟೈಸೇಷನ್ ಅಪ್ಲೈ ಮಾಡಲಿಕ್ಕೆ ಆಗಲ್ಲ. ಅದಕ್ಕಾಗಿ ನಾ ಇಲ್ಲಿ ನಿಮಗೆ ಯಾವ ರೀತಿ simple tricks ಮೂಲಕ ಒಂದು ಸಬ್ಸ್ಕ್ರೈಬರ್ಸ್ ಇದ್ದದ್ದು 1000 ಸಬ್ಸ್ಕ್ರೈಬರ್ಸ್, ಅದೇ ರೀತಿಯಾಗಿ 50 ಸಬ್ಸ್ಕ್ರೈಬರ್ಸ್ ಇದ್ದದ್ದು 5000 ಸಬ್ಸ್ಕ್ರೈಬರ್ಸ್ನ ಯಾವ ರೀತಿ ಮಾಡ್ಬೋದು ಅಂತ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಅದೇ ರೀತಿಯಾಗಿ ಮತ್ತೊಂದೇನಪ್ಪ ಅಂತ ಹೇಳ್ತೀವಿ, ಇದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. 50 ಸಬ್ಸ್ಕ್ರೈಬರ್ಸ್ ಇದ್ದಾಗ ನಿಮಗೇನಾದರೂ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗಲ್ಲ ಅಂತ ಹೇಳ್ಕೊಂಡು ಯಾವುದಾದ್ರೂ ಒಂದು ಪೋಸ್ಟನ್ನ ನೋಡಿಕೊಂಡು ನೀವು ಆ ಪೋಸ್ಟ್ನ ಮೊರೆ ಹೋಗ್ಕೊಂಡು ಅವರಿಂದ ಫೇಕ್ ಸಬ್ಸ್ಕ್ರೈಬರ್ಸ್ಗಳನ್ನು ಗೇನ್ ಮಾಡಿಕೊಂಡ್ರೆ ಮಾನಿಟೈಸೇಷನ್ ಅಪ್ಲೈ ಮಾಡಲಿಕ್ಕೆ ಹೌದು, 50 ಸಾವಿರ ಸಬ್ಸ್ಕ್ರೈಬರ್ಸ್ನ ಅವ್ರು ಗೇನ್ ಮಾಡಿಕೊಡ್ತಾರೆ. ಹೌದು, ಬೇರೆ ಇಮೇಲಿಂದ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು. ಅದೇ ನಿಮಗೆ ನೆಕ್ಸ್ಟಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ. ಮಾನಿಟೈಸೇಷನ್ ಆದಮೇಲೆ ವಾಚರ್ಸ್ಗಳು ಯಾರೂ ಆಗಲ್ಲ ಅಂತಲೇ ಹೇಳ್ಬೋದಾಗಿದೆ. ಇದೆಲ್ಲ ಫೇಕ್ ಆಗುತ್ತೆ. ನಿಮಗೆ ಆನ್ಲೈನಿಂದ ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡ್ಕೊಂಡ್ರಲ್ಲ, ಸಿಕ್ಕಾಪಟ್ಟೆ ಫೇಕ್ ಆಗುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನೀವು ಈ ರೀತಿ ಮಾಡಿ, ನಾ ಹೇಳಿದ ಥರ ಮಾಡಿ. ಯಾಕಪ್ಪ ಅಂತೇಳಿ ಕಮೆಂಟ್ ಮೂಲಕ ಹೋಗ್ಕೊಂಡು ಅವರಿಂದ ಇವ್ರಿಗೆ ಕಮೆಂಟ್ ಮಾಡಿ ಈಸಿಯಾಗಿ ಸಬ್ಸ್ಕ್ರೈಬರ್ಸ್ ಗೇನ್ ಆಗುತ್ತೆ ಅಂತ ನಾ ಹೇಳ್ತಾ, ಇದಿಷ್ಟು ಯಾವ ರೀತಿ ಸಬ್ಸ್ಕ್ರೈಬರ್ಸ್ ಗೇನ್ ಮಾಡಿಕೊಳ್ಳೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.